Hello everyone, welcome to my channel Vidya Kumar. ನೀವಿಲ್ಲಿ ನೋಡ್ತಾ ಇದ್ದೀರಾ ಗಾದೆ ಮಾತಿನ ವಿವರಣೆ. ತುಂಬ ಗಾದೆಗಳಲ್ಲಿ ಇದು ಒಂದು ಗಾದೆ. ಈ ಗಾದೆನ ನೀವು ಆಲ್ಮೋಸ್ಟ್ ಕೇಳೇ ಇರ್ತೀರಾ. ಅತಿ ಆಸೆ ಗತಿ ಕೆಡಿಸಿತು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ವೇದಗಳಿಗೆ ಸಮಾನ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಬಿಂದುವಿನಂತಹ ಗಾದೆಗಳಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥವೂ ಅಡಗಿರುತ್ತದೆ. ಈ ಮೇಲಿನ ಗಾದೆಯು ಬಹಳ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಮನುಷ್ಯನಿಗೆ ಆಸೆ ಇರಬೇಕು. ಆಸೆ ಮನುಷ್ಯನ ಸಹಜ ಪ್ರವೃತ್ತಿ. ಆಸೆ ಇಲ್ಲದವ ಬದುಕಲಾರ. ಆಸೆಯೇ ಉತ್ಸಾಹದ ಜನನಿ. ಇದು ಜೀವನದ ಸಂಚಾಲಕ ಶಕ್ತಿ. ಆಸೆಯ ಆಸರೆ ಇಲ್ಲದಿದ್ದರೆ ಮನುಷ್ಯ ಕಾಡು ಪ್ರಾಣಿಯಂತೆ ಜೀವಿಸುತ್ತಿದ್ದ ಅಥವಾ ಸನ್ಯಾಸಿಯಾಗುತ್ತಿದ್ದ. ಆದರೆ ಆಸೆಯು ಹಿತವಾಗಿರಬೇಕು. ಅತಿ ಆಸೆ ದುಃಖಕ್ಕೆ ಮೂಲ ಎಂದು ಬುದ್ಧ ಹೇಳಿದ. ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತದೆ. ಅತಿ ಆಸೆಯಿಂದ ಮನುಷ್ಯ ನೆಮ್ಮದಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಸ್ವಲ್ಪ ಸಿಕ್ಕರೆ ಇನ್ನಷ್ಟು, ಇನ್ನಷ್ಟು ಸಿಕ್ಕರೆ ಮತ್ತಷ್ಟು, ಮಗದಷ್ಟು. ಅಂದರೆ ಈಗಿನ ಕಾಲದಲ್ಲಿ ನನಗೆ ಬಂದ ಭಾಗ್ಯ, ಆಸ್ತಿ, ಹಣ ನನ್ನ ಹೆಂಡತಿಗೆ, ಮಕ್ಕಳಿಗೆ ಹಾಗೂ ಮೊಮ್ಮಕ್ಕಳಿಗೂ ಬರಲಿ ಎನ್ನುವ ಜನರಿದ್ದಾರೆ. ಕಷ್ಟಪಡದೆ ಶ್ರೀಮಂತನಾಗಬೇಕು, ಕೇಳಿದ್ದೆಲ್ಲವೂ ನೋಡಿದ್ದೆಲ್ಲವೂ ಪಡೆದುಕೊಳ್ಳಬೇಕೆನ್ನುವ ಆಸೆ ಮಿತಿಯಲ್ಲಿರಲಿ. ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತಿದ್ದ ಕೋಳಿಯನ್ನು ಪಡೆದ ರೈತನೊಬ್ಬನು ಒಂದೇ ಬಾರಿಗೆ ಶ್ರೀಮಂತನಾಗಬೇಕೆಂಬ ಅತಿಯಾಸೆಯಿಂದ ಕೋಳಿಯ ಹೊಟ್ಟೆಯನ್ನು ಸೀಳಿ ಒಂದೂ ಸಿಗದೆ ನಿರಾಸೆಯಾದನು. ಆದ್ದರಿಂದ ಅತಿ ಆಸೆ ಪಡಬಾರದು, ಇಲ್ಲವಾದರೆ ಅತಿ ಆಸೆ ಗತಿ ಕೆಡಿಸುತ್ತದೆ. ಧನ್ಯವಾದಗಳು.